ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. 2025 ಅತಿ ಸಾರ್ಥಕ ವರ್ಷ. ಮನ್ ಕಿ ಬಾತ್ನಲ್ಲಿ ಪ್ರಧಾನಿ narendra modi ಆಪರೇಷನ್ ಸಿಂದೂರ ಕ್ರೀಡಾ ಕ್ಷೇತ್ರದಲ್ಲಿ ಯಶಸ್ಸು, ಭದ್ರತೆಯಲ್ಲಿ ರಾಜಿಯಿಲ್ಲ ಎಂದು ವಿಶ್ವಕ್ಕೆ ಸಾಬೀತು. ಕಾರವಾರದಲ್ಲಿ ರಾಷ್ಟ್ರಪತಿ ಸಬ್ ಮರೀನ್ ಯಾನ INS ವಾಗ್ಯೀರ್ ಸಂಚಾರ, ಈ ಸಾಹಸಗೈದ ಮೊದಲ ಮಹಿಳಾ ರಾಷ್ಟ್ರಪತಿ. ಕನ್ನಡ ಹೋರಾಟಗಾರರ ವಿರುದ್ಧದ ಕೇಸ್ ಶೀಘ್ರ ವಾಪಸ್, ಸಿಎಂ ಸಿದ್ದರಾಮಯ್ಯ ಭರವಸೆ. ಜನರಾಜ್ಯೋತ್ಸವ ಕಾರ್ಯಕ್ರಮ, ಕನ್ನಡ ಹೋರಾಟಗಾರರ ಸಮಿತಿ ಆಯೋಜನೆ. ವರ್ಷಾಚರಣೆಯ ಅತಿರೇಕ ತಡೆಗೆ 20,000 ಖಾಕಿ ನಿಯೋಜನೆ. ರಾಜಧಾನಿಯ ಪ್ರಮುಖ ಸ್ಥಳಗಳಲ್ಲಿ 10 ಲಕ್ಷ ಜನರು ಸೇರುವ ನಿರೀಕ್ಷೆ, ಗೃಹ ಸಚಿವ ಡಾ. ಜಿ. ಪರಮೇಶ್ವರ್ ಮಾಹಿತಿ. T20 ಸರಣಿಯ ನಾಲ್ಕನೇ ಪಂದ್ಯದಲ್ಲೂ ಭಾರತಕ್ಕೆ ಜಯ. ಮಂದಾನ ಶಫಾಲಿ ಭರ್ಜರಿ ಆಟ, ಶ್ರೀಲಂಕಾ ಹೋರಾಟ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬಾರದ ಗೃಹಲಕ್ಷ್ಮಿಗೆ ಬಂತು ಸಹಾಯವಾಣಿ. ಹಣ ಜಮೆ ಆಗದಿದ್ದರೆ ಅಥವಾ ನ್ಯೂನತೆಗಳಿದ್ದರೆ 181ಕ್ಕೆ ಕರೆ ಮಾಡಿ. ಮಂಗಳೂರು ಬೆಂಗಳೂರು ರೈಲ್ವೆ ಮಾರ್ಗ ಘಾಟಿ ಭಾಗದ ವಿದ್ಯುದೀಕರಣ ಪೂರ್ಣ, ಪ್ರಾಯೋಗಿಕ ಚಾಲನೆ ಯಶಸ್ವಿ. ರಾಜ್ಯದಲ್ಲೂ ಆಯುಷ್ ಸಚಿವಾಲಯಕ್ಕೆ ಆಗ್ರಹ. ಎರಡನೇ ವಿಶ್ವ ಆಯುರ್ವೇದ ಸಮ್ಮೇಳನ ಸಂಪನ್ನ, 10 ನಿರ್ಣಯ ಅಂಗೀಕಾರ. ಕಜೆಗೆ ಆಯುರ್ವೇದ ಬೃಹಸ್ಪತಿ ಪ್ರಶಸ್ತಿ ಪ್ರದಾನ. ವೈಕುಂಠ ಏಕಾದಶಿಗಾಗಿ ಭರದ ಸಿದ್ಧತೆ, ನಾನಾ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ. ವಿಜಯ್ ಹಜಾರೆ ಕ್ರಿಕೆಟ್ ಟ್ರೋಫಿ ಇಂದು ಕರ್ನಾಟಕ ತಮಿಳುನಾಡು ಪಂದ್ಯ, ರಾಜ್ಯ ತಂಡಕ್ಕೆ ಹ್ಯಾಟ್ರಿಕ್ ಗೆಲುವಿನ ನಿರೀಕ್ಷೆ.